ತುಂಬ ಜನ ಕೇಳ್ತಾ ಇರ್ತೀರ, ಯಾವಾಗ ನೋಡಿದ್ರೆ ಇವನು ಲಾಸು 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 ಅಂತಿರ್ತಾನೆ, ಇವ್ನಿಗೆ ಲಾಭನೇ ಆಗಲ್ವಾ ಅಂತ ಕಮೆಂಟ್ ತುಂಬ ಜನ ಹಾಕಿದ್ದೀರ ಗೊತ್ತು. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅವ್ರದ್ದು ಫಾಲ್ಟ್ ಇದ್ದಾಗ ನಾವೇನು ಮಾತಾಡೋಕೆ ಬರಲ್ಲ. ಗಾಡಿ ಬಂದು ಹೊರಗಡೆ ಅನ್ಲೋಡ್ ಆಗದೆ 3-3 ದಿನ ಗಾಡಿ ನಿಲ್ಲಿಸ್ತಾರೆ. ಅವಾಗ ನಾವೇನು ಕೇಳಕ್ಕೆ ಬರಲ್ಲ ಅವ್ರಿಗೆ. ಖಾಲಿ ಆದ್ಮೇಲೆ ನೋಡಿ, ಸ್ವಲ್ಪ ಮಿಸ್ಟೇಕ್ ಆಗಿ ಗಾಡಿ ರಿವರ್ಸ್ ಹೊಡಿಬೇಕಾದ್ರೆ ಟಚ್ ಆಗಿದ್ದ, ಒಟ್ಟಿಗೆ ಏನೋ ಒಂದು ಆಯ್ತಲ್ಲಿ. ನಾನು ಹೊರಗಡೆ ಹೋಗಿದ್ದೆ, ನಮ್ಮ ಹುಡುಗ ಮುಂದೆ ಬಿಡೋಕೆ ಹೋಗಿ ಗಾಡಿ ಸ್ವಲ್ಪ ಹಿಂದಕ್ಕೆ ಬಿಟ್ಬಿಟ್ಟಿದ್ದಾನೆ, ಹೋಗಿ ಟಚ್ ಆಗಿ ಅದು ಕಟ್ಟ ಮುರಿದೋಗೈತೆ. ಅದಕ್ಕೆ 2000 ಕೊಟ್ಟು ರೆಡಿ ಮಾಡಿಸೋಕ್ಕೆ 2000 ರೂಪಾಯಿ ಕೊಡು ಅಂತ ನನಗೆ ಹಿಡ್ಕೊಂಡು ಕುಂತಿದ್ದಾರೆ ಇಲ್ಲಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಮ್ಯಾಟ್ರು ಅಂದರೆ, ಇವತ್ತು ಇಲ್ಲಿ ನಂದಾ ಫೀಡ್ಸ್ ಹತ್ರ ಇದ್ದೀವಿ. ಗಾಡಿ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನೋ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಗಾಡಿಗಳಿದ್ದಾವೆ. ಏನಾಗುತ್ತೋ ಏನನ್ನೋದು ಕೂಡ ಗೊತ್ತಿಲ್ಲ. ಇನ್ನು 10 ಗಂಟೆ ಆದರೂ ಒಳಗೆ ತೊಗೊಂಡಿಲ್ಲ, ಹಂಗಾಗಿ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಇವತ್ತಿನ ವ್ಲಾಗಲ್ಲಿ ಇಲ್ಲಿ ಖಾಲಿ ಮಾಡಿಕೊಂಡು ಇವತ್ತು ಸಂಜೆನೇ ಹೋಗಿ ಲೋಡ್ ಮಾಡೋ ಪ್ಲಾನಿಂಗ್ ಇದೆ. ಬೇಗ ಖಾಲಿ ಆದರೆ ಏನಾಗುತ್ತೆ ಏನು ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀವಿ. ಆಲ್ರೆಡಿ ಒಂದೆರಡು ಗಾಡಿ ಎಲ್ಲ ಒಳಗೆ ಹೋದ್ವು. ನಾವು ಒಳಗೆ ಬಿಡ್ತಾರೆ ಅಂತ ಕಾಯ್ತಾ ಇದ್ವಿ, ಬಟ್ ಒಳಗಡೆ ಏನು ಬಿಡಲಿಲ್ಲ. ಹಂಗಾಗಿ ಸದ್ಯಕ್ಕೆ ಅಡುಗೆ ಮಾಡೋಣ ಅಂತ ಪಲಾವ್ ಮಾಡ್ತಾ ಇದ್ವಿ. ಅಕ್ಕಿ ಖಾಲಿ ಆಗೋಗಿದ್ದು, ಹಾಗಾಗಿ ಅಕ್ಕಿ ತರಕ್ಕೆ ನಮ್ಮ ಅಣ್ಣ ಹೋಗಿದ್ದ, ಅಕ್ಕಿ ತಗೊಂಬಂದ. ಏನಣ್ಣ?
Hi friends, good morning, how are you? ಎಲ್ಲ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದಾರೆ.
ಈ ಕಡೆಯಿಂದ ನಾವು ಮಾತಾಡ್ತಾ ಇದ್ದೇವೆ, ಈಗ ಆ ಕಡೆಯಿಂದ ಯಾರು ಮಾತಾಡ್ತಿದ್ದೀರಾ ಸ್ವಲ್ಪ ಕಮೆಂಟ್ ಮಾಡಿ.
ಈ ಕಡೆಯಿಂದ ನಾವು ಮಾತಾಡ್ತಾ ಇದ್ವಿ. ನೋಡೋಣ ಎಷ್ಟೊತ್ತಿಗೆ ಒಳಗೆ ತಗೊಂತಾರೆ ಏನೋ ಇನ್ನೂ ಗೊತ್ತಿಲ್ಲ, ನೋಡೋಣಂತೆ. ಅಷ್ಟೊತ್ತಿಗೆ ಪಲಾವ್ ಮಾಡ್ಕೊಂಡು ತಿನ್ನೋಣ. ಆಹಾ ಹಾ, ವೆಜಿಟೇಬಲ್ ಪಲಾವ್, ನಮ್ಮ ಪಲಾವ್ ನೋಡ್ರಿ ಯಾವ ರೇಂಜ್ಗಾಗಿದೆ. ಆಹಾ, ಯಾರಿಗೆ ಬೇಕು? ನಿಮಗೆ ಬೇಕಾ?
ಏ ನಂಗೆ ಇವತ್ತು ತಿಂತೀನಿ.
ನಿಮಗೆ ಬೇಕಾ? ಹಾಂ, ವಾ ವಾ ವಾ, ಎಷ್ಟು ಚೆನ್ನಾಗಾಗಿದೆ ನೋಡಿ.
ಒಳ್ಳೆ ಹೆಂಡತಿ ಸಿಗ್ಲಿ ಬೇಡ ನೀನು, ಚೆನ್ನಾಗಿ ನೋಡಿ ಚೆನ್ನಾಗಿ ನೋಡ್ಕೊಂಡಿದ್ಯಾ.
ನಮ್ಮಂಥವ್ರಿಗೆ ಒಳ್ಳೆ ಹೆಂಡ್ತಿರು ಸಿಗಲ್ಲ ಸಂದೀಪ.
ಯಾಕ್ಲಾ ಡೈಲಿ ಅಜ್ಜಣ್ಣನ ಮದುವೆ ಮಾಡಂಗ್ ಕಾಣ್ತೀರಲ್ಲ.
ಇವ್ನು ಲಾರಿ ಇಳಿ ಅಷ್ಟೊತ್ತಿಗೆ ನಾನು ಮದುವೆ ಮಾಡಂಗೆ ಕಾಣ್ತಾನಪ್ಪ. ಹೇಳಿ ಹೇಳಿ ಹೇಳಿ.
ಸೆಟ್ಲ್ ಆಗ್ಬೇಕಂಡ್ರಿ, ಆಲೆ ಏಜ್ ಆಗೈತೆ ಅಣ್ಣಂಗೆ.
ಹಾಂ, ಓ 45 ವರ್ಷ ನನಗೆ.
ಹ್ಮ್.
ಆಹಾ, ಯಾರಿಗೆ ಬೇಕು ತಟ್ಟೆ ಹಿಡೀರ, ಬಡ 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 ಹೊಡಿಬೇಕು.
ಪ್ಲೇಟ.
ಈ ಕಂಪ್ನಿ ಒಳಗೆ ನಮಗೆ ಗೊತ್ತಿರೋರು ಒಬ್ರಿದ್ದಾರೆ, ಅವ್ರಿಗೆ ಫೋನ್ ಮಾಡಿದ ತಕ್ಷಣ ಪಟಾಪಟ್ ಅಂತ ಒಳಗೆ ಹಾಕ್ಸ್ತಾ ಇದ್ರು ಗಾಡಿ. ಬೇಗ ಖಾಲಿ ಮಾಡ್ತಾರಂತೆ, ಬನ್ನಿ ಒಳಗೆ ಹಾಕಿ ಕಾಟ ಮಾಡಿಸಿ ಖಾಲಿ ಮಾಡ್ಸೋಣ. ಬೆಳಗ್ಗೆ ಬಂದಿದ್ದ ಗಾಡಿ ಮಧ್ಯಾಹ್ನ 3 ಗಂಟೆ ಆದರೂ ಖಾಲಿ ಮಾಡ್ತಾ ಇಲ್ಲ ನೋಡಿ. ಹೆಂಗೆ ನಿಲ್ಸಿದಾರೆ ಹಂಗೆ ನಿಲ್ಸಿದ್ದಾರೆ. ಈ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಬಂದರೆ ಇದೊಂದು ಇರೋ ದುರಂಕಾರ ಇವ್ರಿಗೆ. ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ಕಾಯ್ಬೇಕು ನಾವು. ಚಿಕ್ಕ ಚಿಕ್ಕ ಕಂಪ್ನಿಗಳಿಗೆ, ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಲೋಡ್ ಮಾಡ್ಕೊಂಡೋದ್ರೆ ಹೋದ ತಕ್ಷಣ ಖಾಲಿ ಮಾಡಿ ಕಳಿಸ್ತಾರೆ, ಲೋಡ್ ಮಾಡಿ ಕಳಿಸ್ತಾರೆ. ದೊಡ್ಡ ದೊಡ್ಡ ಕಂಪ್ನಿಗಳು ಹಣೆ ಬರೋನೇ ಎಷ್ಟು ನೋಡಿ. ನಿಂತಿರೋ ಗಾಡಿ ನಿಂತಂಗೆ ಇದ್ದಾವೆ, ಹೊರಗಡೆ ಒಂದು 20 ಗಾಡಿ ನಿಂತಿದ್ದಾವೆ. ಅವಿನ್ನ ಖಾಲಿ ಹಾಕಿ 2-3 ದಿನ ಬೇಕಂತೆ. ನಾನು ಕೇಳಿದೆ ಒಂದೇ ಮಾತು, ಖಾಲಿ ಮಾಡ್ತೀಯಾ ಇಲ್ಲ ಇನ್ನೂ 2-3 ದಿನ ಆಗುತ್ತೆ ಹೇಳೋಣ ಅಂತ. ಅದಕ್ಕಿಲ್ಲ ಮಾಡಿಸ್ತೀನಿ ಅಂತವ್ರೆ, ಏನು ಮಾಡ್ತಾರೋ ನೋಡೋಣ. ಬೇರೆ ಲೋಡ್ ಬೇರೆ ಸೆಟ್ ಮಾಡಿಬಿಟ್ಟಿದ್ವು ಆಲ್ರೆಡಿ ಚೆನ್ನೈಗೆ, ಅದು ಕ್ಯಾನ್ಸಲ್ ಆಗೋಯ್ತು.
ಇವತ್ತೇನಪ್ಪ ಒಂದು ವಿಡಿಯೋ, ಒಂದು ಇನ್ಫಾರ್ಮೇಷನ್, ಟೈಟ್ಲು ತಮ್ನೇಲ್ ನೋಡ್ಬಿಟ್ಟು ವಿಡಿಯೋ ಕ್ಲಿಕ್ ಮಾಡಿರ್ತೀರ ತುಂಬ ಜನ ಅನ್ನೋದು ಗೊತ್ತು. ಅದೇ ಇನ್ಫಾರ್ಮೇಷನ್ ಇವಾಗ ಕೊಡ್ತಾ ಇದ್ದೀನಿ. ನಮ್ಮ ಗಾಡಿ ಬಂದಾಗಿಂದ ಎಷ್ಟು ನಮಗೆ ಸಂಪಾದನೆ ಆಗಿದೆ. ಕರೆಕ್ಟು 18 ದಿನ ಗಾಡಿ ಓಡಿಸಿದ್ದೀವಿ ತಂದಮೇಲೆ. 18 ದಿನ ಅಂದರೆ ಕರೆಕ್ಟಾಗಿ ಹೋದ ತಿಂಗಳು 26ನೇ ತಾರೀಕಿಂದ ಈ ತಿಂಗಳು 13ನೇ ತಾರೀಕುವರೆಗೂ ಗಾಡಿ ಓಡಿಸಿದ್ದೀವಿ. ಒಂದು ತಿಂಗಳಾದಮೇಲೆ ಲೆಕ್ಕ ಮಾಡೋಣ ಅನ್ನೋ ಪ್ಲ್ಯಾನಿಂಗ್ ಇದ್ದಿದ್ದು, ಬಟ್ ಹೆಂಗೋ ಫ್ರೀ ಇದ್ವಲ್ಲ ಇವತ್ತು, ಹಾಗಾಗಿ ನನಗೆ ಬುಕ್ಸ್ ನೋಡ್ತಾ ಇದ್ದೆ, ಲೆಕ್ಕ ಎಲ್ಲ ಬರೀತಾ ಇದ್ನ, ಹಂಗಾಗಿ ನಿಮಗೂ ಒಂದು ಸ್ವಲ್ಪ ತಿಳಿಸೋಣ ಅಂತ ಅಷ್ಟೇ. ತುಂಬ ಜನ ಕೇಳ್ತಾ ಇರ್ತೀರ, ಯಾವಾಗ ನೋಡಿದ್ರೆ ಒಂದು ಲಾಸು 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 ಅಂತಿರ್ತಾನೆ, ಲಾಭನೇ ಆಗಲ್ವಾ ಅಂತ ಕಮೆಂಟ್ ತುಂಬ ಜನ ಹಾಕಿದ್ದೀರ ಗೊತ್ತು. ಅದಕ್ಕೆ ಇವತ್ತು ತೋರ್ಸೋಣ ಅಂತ. ಇದು ಬಂದು ಒಂದು ಲೋಕಲ್ ಟ್ರಿಪ್ ಹೋಗಿದ್ವು, ಗಾಡಿ ತರಬೇಕಾದ್ರೆ ಅದು ಬಿಟ್ಟಾಕಿ ಇಲ್ಲಿಂದ ಲೆಕ್ಕ 26ನೇ ತಾರೀಕಿಂದ ಲೆಕ್ಕ ನೋಡಿ. ಇದು 26ನೇ ತಾರೀಕಿಂದ 27ನೇ ತಾರೀಕು 2 ದಿನದ ಟ್ರಿಪ್ ಇದು. ಚಳ್ಳಕೆರೆಯಿಂದ ಹೊಸೂರ್ಗೆ ಹೋಗಿದ್ದು. Total expense, loading, commission, toll ಪ್ರತಿಯೊಂದು ಸೇರಿ 18,500 ಬಂದಿದೆ. ಇದು ಬಂದು ಒಂದು ಲೋಕಲ್ ಟ್ರಿಪ್ ಹೋಗಿದ್ದು, ಅದು ಬಿಟ್ಟಾಕಿ ಇಲ್ಲಿಂದ 26ನೇ ತಾರೀಕಿಂದ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು. ಗಾಡಿದು ಪರ್ಮನೆಂಟ್ ಎಲ್ಲ ಬಂದಾದಮೇಲೆ ನೋಡಿ, ಲೋಡಿಂಗು ಫಸ್ಟ್ನೇ ಟ್ರಿಪ್ ಚಳ್ಳಕೆರೆಯಿಂದ ಹೊಸೂರ್ಗೆ ಹೋಗಿದ್ದು, ಈರುಳ್ಳಿ ಲೋಡ್ ಮಾಡ್ಕೊಂಡು 2 ದಿನ trip. Loading, commission, toll, unloading, ಅಲ್ಲಿ ಮಾರ್ಕೆಟಲ್ಲಿ ಗೇಟ್ ಪಾಸು, ಡೀಸೆಲ್ಲು ಮತ್ತು driver salary, including driver salary ಸಮೇತ ಇದರಲ್ಲೇ ಖರ್ಚಲ್ಲೇ ಹಾಕ್ಬಿಡ್ತೀವಿ ನಾವು. ಟೋಟಲ್ ನಮ್ಗೆ ಎಕ್ಸ್ಪೆನ್ಸೇ 18,500 ಬಂತು. ಬಾಡಿಗೆ ಬಂದು 28,950 ಆಗಿತ್ತು ಟೋಟ್ಲ್. ಅದರಲ್ಲಿ ಪ್ರಾಫಿಟ್ ಬಂದಿದ್ದು ನೋಡ್ಬೋದು ನೀವು ಇಲ್ಲಿ. ಬಾಡಿಗೆ 28,900, ಖರ್ಚು 18,500, 10,500 ನಮಗೆ ಪ್ರಾಫಿಟ್ ಆಯಿತು 2 ದಿನದಲ್ಲಿ. ಇದು ಒಂದು ಟ್ರಿಪ್ ಆಯಿತು. ನೆಕ್ಸ್ಟು 27ರಿಂದ 28ನೇ ತಾರೀಕು ಎಲ್ಲಿಗೆ ಲೋಡ್ ಮಾಡಿದ್ವಿ ಅನ್ನೋದು ನೆಕ್ಸ್ಟ್ ನೋಡೋಣ. ಅಲ್ಲ, 28ಕ್ಕಲ್ಲ, 27ನೇ ತಾರೀಕೆ ಮತ್ತೆ ಲೋಡ್ ಮಾಡಿದ್ವಿ ರಿಟರ್ನ್. ಎಲ್ಲಿಗೆ? ಬೆಳಗಾಂಗೆ. ಅದಾದಮೇಲೆ 28 ಖಾಲಿ ಆಗಲಿಲ್ಲ, 29ನೇ ತಾರೀಕು ಖಾಲಿ ಮಾಡಿದ್ವಿ. ಮತ್ತು 30ನೇ ತಾರೀಕೇನೋ ಲೋಡ್ ಮಾಡ್ಕೊಂಡು ಬಂದಿದ್ದು ಎಲ್ಲಿಗೆ? ರಾಮನಗರಕ್ಕೆ. ಅದು 2ನೇ ತಾರೀಕು ಖಾಲಿ ಆಗಲಿಲ್ಲ, ಹಬ್ಬ ಇದ್ದಿದ್ದ ಕಾರಣ. 3ನೇ ತಾರೀಕೇನೋ ಖಾಲಿ ಆಯಿತು. ಅಲ್ಲಿಗೆ 27, 28, 29, 30, 1, 2, 3, ಅಲ್ಲಿಗೆ ಇದು 7 ದಿನ ಟ್ರಿಪ್. ಇಲ್ಲಿ ನೋಡ್ಬೋದು, ಬೆಂಗಳೂರಿಂದ ಬೆಳಗಾವಿ ಮತ್ತು ಬೆಳಗಾವಿಯಿಂದ MT ಸಾಂಗ್ಲಿಗೆ ಹೋಗಿ ಸಾಂಗ್ಲಿಯಿಂದ ರಾಮನಗರ ಲೋಡ್ ಮಾಡ್ಕೊಂಬಂದಿದ್ದು. ಇದು ಬಾಡಿಗೆ ಬಂದು ಈ ಕಡೆಯಿಂದ ಬೆಂಗಳೂರಿಂದ ಬೆಳಗಾವಿ ಹೋಗಿದ್ದು 24,000, ಆ ಕಡೆಯಿಂದ ಬಂದಿದ್ದು 40,000. ಲೋಡಿಂಗ್ ಬಂದು 300 ರೂಪಾಯಿ, ಅನ್ಲೋಡಿಂಗು, ಟೋಲು, ಕಮಿಷನ್ನು, ಟೈರ್ ಬೇರೆ ಪಂಚರ್ ಆಗಿತ್ತು ಟ್ರಿಪ್ಪು, ಅಲ್ಲೊಂದು 2,000 ಲಾಸ್ ಆಯಿತು. ಮತ್ತು ಡೀಸೆಲ್ಲು 31,000, ಮತ್ತು ಡ್ರೈವರ್ ಪೇಮೆಂಟ್ 7,600 ರೂಪಾಯಿ, ಮತ್ತು ಅನ್ಲೋಡಿಂಗ್ 1,000. ಟೋಟಲ್ ಖರ್ಚು 64,000 ಬಾಡಿಗೆಯಲ್ಲಿ 49,930 ರೂಪಾಯಿ ನಮಗೆ ಖರ್ಚೇ ಬಂದುಬಿಟ್ಟಿದೆ ಈ ಟ್ರಿಪ್. ಯಾಕಂದರೆ ಈ ಟ್ರಿಪ್ಪು ಬಂದು ನಾವು ಬರೇ ಕಮ್ಮಿ ಬಾಡಿಗೆಗೆ ಬಂದಿದ್ವಿ ಆ ಕಡೆಯಿಂದ, ಹಬ್ಬ ಅನ್ನೋ ರೀಸನ್ಗೋಸ್ಕರ. ಹಂಗಾಗಿ ಬರೀ 64,000 ಬಾಡಿಗೆ ಆಗಿತ್ತು. ಅದರಲ್ಲಿ ನಮಗೆ ಪ್ರಾಫಿಟ್ ಉಳ್ದಿದ್ದು 7 ದಿನಕ್ಕೆ ಬರೀ 14,070 ರೂಪಾಯಿ. ಅಲ್ಲಿಗೆ ಒಂದು ದಿನಕ್ಕೆ ಬರೀ 2,000 ರೂಪಾಯಿ. ಒಂದು ದಿನಕ್ಕೆ ಬರೀ 2,000 ರೂಪಾಯಿ ಅಷ್ಟೇ ನಮ್ಗೆ ಇಲ್ಲಿ ಪ್ರಾಫಿಟ್ ಸಿಕ್ಕಿದ್ದು. ಅದಾದಮೇಲೆ ನೆಕ್ಸ್ಟ್ ಟ್ರಿಪ್ ನೋಡೋಣ. ನೆಕ್ಸ್ಟ್ ಟ್ರಿಪ್ ಬಂದು ಬೆಂಗಳೂರಿಂದ ಹಿರಿಯೂರು TC ತುಂಬ್ಕೊಂಬಂದಿದ್ದು, ಮತ್ತು ಚಳ್ಳಕೆರೆಯಿಂದ ಸೇಲಂಗೆ ಹೋಗಿದ್ವಿ. ಇದು ರೌಂಡ್ ಟ್ರಿಪ್, ಒಂದು ಟ್ರಿಪ್ ಲೆಕ್ಕ ಹಾಕಿದ್ದೀವಿ. 5ನೇ ತಾರೀಕಿಂದ 7ನೇ ತಾರೀಕು. ಅಂದರೆ TC ತುಂಬಿಕೊಂಡು ಬೆಂಗಳೂರಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಡೇ ಖಾಲಿ ಮಾಡಿ, ಅವತ್ತೇ ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಖಾಲಿ ಮಾಡಿದ್ವಿ. 3 ದಿನ ಟ್ರಿಪ್ ಇದೆ, 5, 6, 7ನೇ ತಾರೀಕು, 3 ದಿನ ಟ್ರಿಪ್ಪು. 3 ದಿನದಲ್ಲಿ ಡೀಸೆಲು, ಟೋಲು, ಲೋಡಿಂಗ್, ಅನ್ಲೋಡಿಂಗ್ ಎಲ್ಲ ಖರ್ಚು ಬಂದು 34,500 ಬಂದಿದೆ. ಟೋಟಲ್ ಬಾಡಿಗೆ ಹಿರಿಯೂರಿಗೆ ಬಂದಿದ್ದು 10,000 ಬೆಂಗಳೂರಿಂದ, ಮತ್ತು ಈ ಕಡೆಯಿಂದ ಹೋಗಿದ್ದು 37,500. ಟೋಟಲ್ ಬಾಡಿಗೆ ಬಂದು 47,500 ರೂಪಾಯಿ. ಅದರಲ್ಲಿ ಖರ್ಚು ಬಂದು 34,500 ರೂಪಾಯಿ. ಟೋಟಲ್ಲಾಗಿ ನಮಗೆ ಬಂದಿದ್ದ ಪ್ರಾಫಿಟ್ಟು 13,000 ರೂಪಾಯಿ ಈ ಟ್ರಿಪ್ಪಲ್ಲಿ 3 ದಿನಕ್ಕೆ, ಇನ್ಕ್ಲೂಡಿಂಗ್ ಡ್ರೈವರ್ ಪೇಮೆಂಟ್ಸ್ ತೆಗೆದು. ಇದು ಬಂದು ನಾವೇನು ಹೇಳ್ತಾ ಇದೀವೋ ಇದು ಓನರ್ಗುಳಿಯೋ ದುಡ್ಡು, ಗಾಡಿ ಮಾಲೀಕರಿಗೆ. ಅದಾದಮೇಲೆ ಹೊಸೂರಿಂದ ಚಿಕ್ಕೋಡಿ TC ತುಂಬ್ಕೊಂಡು ಹೋಗಿದ್ದು, ಇದು ಬಂದು ವೇಸ್ಟ್ TC, scrap TC. ಮತ್ತು ಸಾಂಗ್ಲಿಯಿಂದ ಹಿರಿಯೂರು ಫೀಡ್ಸ್ ತುಂಬ್ಕೊಂಬಂದಿದ್ದು, ಇದು ಬಂದು 8ರಿಂದ 13. ಇದು 8, 9, 10, 11, 12, 13, ಇದು 6 ದಿನದ ಟ್ರಿಪ್ ಆಗಿರುತ್ತೆ. ಈ ಕಡೆಯಿಂದ ಹೋಗಿದ್ದು ಬಂದು 27,500 ಬಾಡಿಗೆ, ಆ ಕಡೆಯಿಂದ ಬಂದಿದ್ದು 42,000 ಬಾಡಿಗೆ. ಟೋಟಲ್ 69,500 ಬಾಡಿಗೆ ಆಯಿತು. ಅರೌಂಡ್ 70,000ದವರೆಗೂ ಬಾಡಿಗೆ ಆಯಿತು ಈ ಟ್ರಿಪ್ಪು. ಈ ಟ್ರಿಪ್ಪಲ್ಲಿ ಡೀಸೆಲ್ ಸ್ವಲ್ಪ ಕಮ್ಮಿನೇ ಕುಡ್ದಿದೆ, ಯಾಕಂದರೆ ಡಬಲ್ ಡ್ರೈವರ್ ಇದ್ದಿದ್ದರಿಂದ ನಿಧಾನ ಕೊಡಿಸಿ ಮೈಲೇಜ್ ಬಂತು ಸಂದೀಪ ಇದ್ದಿದ್ದರಿಂದ. 27,200, ಟೋಲ್ 7,000 ರೂಪಾಯಿ. ಈ ಗಾಡೀಲಿ ನಮ್ಗೆ ಎಕ್ಸ್ಟ್ರಾ ಜಾಸ್ತಿ ಹೊಡ್ತಾ ಹೊಡಿತಾ ಇರೋದು ಟೋಲು, ಮತ್ತು ಕಮಿಷನ್ನು, ಲೋಡಿಂಗು, ಅನ್ಲೋಡಿಂಗು, ಮತ್ತು RTO ಖರ್ಚು, ಮತ್ತು ಡ್ರೈವರ್ದು 8,340 ಪೇಮೆಂಟು. ಡ್ರೈವರ್ದು ಹೆಂಗಪ್ಪ ಪೇಮೆಂಟ್ ಲೆಕ್ಕ ಹಾಕ್ತೀವಿ ಅಂದರೆ ಟೋಟಲ್ ಬಾಡಿಗೆ ಏನಿರುತ್ತೋ ಅದರಲ್ಲಿ 12% ಡ್ರೈವರಿಗೆ ಕೊಡ್ತೀವಿ, 12%, 8,340 ರೂಪಾಯಿ. ಈ ಟ್ರಿಪ್ಪಲ್ಲಿ 69.5 ಬಾಡಿಗೆ, ಖರ್ಚು 42.5, ಟೋಟಲ್ ಉಳಿದಿರೋದು ಬಂದು ನಮಗೆ 22,600 ರೂಪಾಯಿ. ಟೋಟಲ್ ಟ್ರಿಪ್ 6 ದಿನಕ್ಕೆ ಇದರಲ್ಲಿ 22,600 ರೂಪಾಯಿ ಇರುತ್ತೆ, ಉಳಿದಿರುತ್ತೆ. ಒಂದು ಟ್ರಿಪ್ 22,000ನೂ ಉಳಿತದೆ, ಒಂದು ಟ್ರಿಪ್ಪು ಬರೀ 10,000ನೂ ಉಳಿತದೆ, 12,000ನೂ ಉಳಿತದೆ, 14,000ನೂ ಉಳಿತದೆ. ಇದು ನಮ್ಮದು ಖರ್ಚಾಯಿತು. ಇವಾಗ ಇಲ್ಲಿ ಬರೋಣ. ಟೋಟಲ್ ಬಾಡಿಗೆ ಎಷ್ಟು ಹೊಡೆದಿದ್ದೀವಪ್ಪ ಅಂದರೆ ನಾವು 18 ದಿನ ಟೋಟಲಾಗಿ ಹೋದ ತಿಂಗಳು 27ರಿಂದ ಇವತ್ತಿನವರೆಗೂ ಸೇರಿ 13ನೇ ತಾರೀಕುವರೆಗೂ 2,09,950 ರೂಪಾಯಿ ಬಾಡಿಗೆ ಹೊಡೆದಿದ್ದೀವಿ. ಅದರಲ್ಲಿ 12% ಲೆಕ್ಕ ಹಾಕಿದ್ರೆ ಡ್ರೈವರ್ ಪೇಮೆಂಟ್ ಬಂದು 25,220 ರೂಪಾಯಿ ಆಗಿದೆ ಟೋಟಲ್ ಡ್ರೈವರ್ ಪೇಮೆಂಟು. ಮತ್ತು total profit of the trip, ಎಲ್ಲ ಟ್ರಿಪ್ದು profit, first trip, second trip, third, fourth, 60,080 ರೂಪಾಯಿ, 800 ಅಲ್ಲ 80 ರೂಪಾಯಿ ನಮಗೆ ಇದು ಓನರ್ಗೆ ಪ್ರಾಫಿಟ್ ಆಗಿರೋ ದುಡ್ಡು.
ಇದು ಡ್ರೈವರ್ಗೆ 25,220 ರೂಪಾಯಿ ಪೇಮೆಂಟ್ ಕೊಟ್ಟಿರೋದು. ಪ್ಲಸ್ ಡ್ರೈವರ್ ಕಮ್ ಓನರ್ ಆದರೆ ನಮಗೆ 60,000 ಪ್ಲಸ್ 25,000, ಟೋಟಲ್ 85,000 ದುಡ್ಡು ಉಳಿಯುತ್ತೆ. 18 ದಿನದಲ್ಲಿ ನಮ್ಮ ಗಾಡೀಲಿ ಉಳಿದಿರೋದು ಇಷ್ಟು ದುಡ್ಡು. ಮತ್ತು ಇದರಲ್ಲಿ ಇನ್ನೂ ತುಂಬ ಕೆಲವು ಲೆಕ್ಕ ಹಾಕವಿದ್ದಾವೆ. ಇಷ್ಟು 85,000 round figure owner cum driver ಬಂದ ತಕ್ಷಣ ಅದರಲ್ಲಿ ಡ್ರೈವರ್ ತೆಗೆದೇಬೇಕು ಬಿಡಿ. 60,000 ಗಾಡಿಗೆ ಉಳಿದಿರೋದು 18 ದಿನದಲ್ಲಿ. ಇನ್ನು 12 ದಿನ ಇದೆ. ಇನ್ನು ಉಳಿದ್ರೆ ಎಷ್ಟು ಉಳಿಬೋದು? ಇನ್ನೊಂದು 30,000, ಅಲ್ಲಿಗೆ ಒಂದು 90,000 ಬಿದ್ದೋಯ್ತು. 90,000ದಲ್ಲಿ ಖರ್ಚು ಬರುತ್ತೆ. ಗಾಡಿ ಏನಾನ ಲೋನಲ್ಲಿ ತೊಗೊಂಡಿದ್ರೆ ಅದು EMI ಕಟ್ಟಬೇಕು. ಲೋನ್ ಇಲ್ಲ ಅಂದರೆ ಓನರ್ಗೆ ಉಳಿತದೆ. ಲೋನ್ ಇದ್ದರೆ ದುಡ್ದಿದ್ದೆಲ್ಲ ಲೋನ್ಗೆ ಹೋಗುತ್ತೆ ಒಂದು. ಅದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ ಮೇಯ್ನಾಗಿ ನಮಗೆ ಟ್ಯಾಕ್ಸು, ಇನ್ಸೂರೆನ್ಸು, ಟೈರ್ ಮತ್ತು ಸರ್ವೀಸು, ಇದ್ರಕ್ಕೆ ಅಷ್ಟೇ ಲೆಕ್ಕ ಹಾಕ್ಕೊಂಡ್ರೆ ನಮಗೆ ತಿಂಗಳಿಗೆ ಅಲ್ಲಿಗೆ ಈ ಗಾಡಿಗೆ 1 ಲಕ್ಷ ಇನ್ಸೂರೆನ್ಸು ಇಯರ್ಲಿ. ತಿಂಗ್ಳಿಗೆ ಲೆಕ್ಕ ಹಾಕಿದ್ರೆ ನೀವು 9,000 ರೂಪಾಯಿ ತಿಂಗಳ ಇನ್ಸೂರೆನ್ಸ್ ಕಟ್ಟಬೇಕು. ಅದಾದಮೇಲೆ ಟೈರ್, 8 ಟೈರ್ಗೆ ಎಷ್ಟಾಗುತ್ತೆ? ಎರಡು ಜೊತೆಗೆ 50,000, 4 4 8, 2 ಲಕ್ಷ ಟೈರಿಗೆ ಬೇಕು. ಅಲ್ಲಿಗೆ ಒಂದು ತಿಂಗಳಿಗೆ 18,000 ಪ್ಲಸ್ ಟ್ಯಾಕ್ಸ್ ಒಂದು 3 ಕ್ವಾರ್ಟ್ರಿಗೆ 7,500 ಏನೋ ಬರ್ತಿ ಗಾಡಿಗೆ. ಅದೊಂದು ತಿಂಗಳಿಗೆ ಅದೊಂದು 800, 800 ಅಲ್ಲ, 2,500 ಏನೋ ಬರುತ್ತೆ. 3 ತಿಂಗ್ಳಿಗೆ 7,500 ಅಂದರೆ ಅರೌಂಡ್ 2ರಿಂದ 2,500. ಟೋಟಲ್ ಅಲ್ಲಿಗೆ 20,000 ಪ್ಲಸ್ ಅದೊಂದು ಬರೀ ಇನ್ಸೂರೆನ್ಸು, ಟೈರು, ಸರ್ವೀಸ್, ಗಾಡಿ ಮೇಂಟೆನೆನ್ಸ್ಗೆ ತಿಂಗಳಿಗೆ 40,000 ದುಡ್ಡು ಬೇಕು. ಗಾಡಿ ಮೇಂಟೆನೆನ್ಸ್ಗೆ 40,000 ಬೇಕು. ಇದನ್ನೆಲ್ಲ ಲೆಕ್ಕ ಇನ್ ಡೀಟೇಲಾಗಿ ನಿಮಗೆ ಒಂದು ತಿಂಗಳಾದಮೇಲೆ ಹೇಳ್ತೀನಿ. ತಿಂಗಳಲ್ಲಿ ನಮ್ಮದು ಗಾಡಿ ಎಕ್ಸ್ಪೆನ್ಸ್ ಎಷ್ಟು, ನಮಗೆ ಬಂದಿರೋ ದುಡ್ಡೆಷ್ಟು, ಇದರಲ್ಲಿ ಓನರ್ ಉಳಿದಿದ್ದೆಷ್ಟು, ಡ್ರೈವರ್ ಉಳಿದಿದ್ದೆಷ್ಟು, ಇದನ್ನ ಈ ಮಂತ್ ಫುಲ್ ಕಂಪ್ಲೀಟ್ ಆದಮೇಲೆ ಹೇಳ್ತೀನಿ ನಿಮಗೆ. ಗಾಡೀಲಿ ಓನರ್ಗೆ ಯಾವತ್ತಿದ್ರೂ ನಾನು ಹೇಳೋದು, ಲೋನ್ ಇಲ್ಲ ಅಂದರೆ ಮಾತ್ರ ದುಡ್ಡು ಉಳಿಯೋದು. ಗಾಡಿ ಸಾಲ ಮಾಡಿ ನಾನು EMI ಕಟ್ಕೊಂಡು ಮೇಂಟೈನ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಆಗದೆ ಇರೋದದು. ಅದನ್ನೆಲ್ಲ ನಿಮಗೆ ಒಂದು ತಿಂಗಳಾದಮೇಲೆ ಇನ್ ಡೀಟೇಲಾಗಿ ಹೇಳ್ತೀನಿ. ತುಂಬ ಜನ ಕೇಳ್ತಾ ಇರ್ತಾರೆ ಎಷ್ಟು ಉಳಿತದೆ ಎಷ್ಟು ಉಳಿತದೆ ಅಂತ. ಅದೆಲ್ಲ ಗೊತ್ತಾಗಬೇಕು ಅಂದರೆ ನಿಮಗೆ ಒಂದು ಮಂತ್ ಆದಮೇಲೆ ಒಂದು ವೀಡಿಯೋ ಹಾಕ್ತೀನಿ, ಅದನ್ನು ನೋಡಿ. ಸದ್ಯಕ್ಕೆ 18 ದಿನಕ್ಕೆ ನಮ್ಮ ಕೈಲಿ ಇವಾಗ ಇರೋ ದುಡ್ಡು ಬಂದು 60,000 ಓನರ್ ಕೈಲಿ. ಡ್ರೈವರ್ ಪೇಮೆಂಟ್ ಕೊಟ್ಟಾಗಿದೆ. ಅಂದರೆ ನಮ್ಮ ಪೇಮೆಂಟ್ ಎತ್ಕೊಂಡಿದ್ದೀವಿ ನಾವು. ಗಾಡಿ ದುಡ್ಡೆಲ್ಲ ಸಪ್ರೇಟ್ ಇಕ್ತೀವಿ. ಮತ್ತು ಡ್ರೈವರ್ ಸಂಬಳ ಏನಾಯಿತು 25,000, ಇದರಲ್ಲಿ ತೊಗೊಂಡು ನಾವು ಊಟ ತಿಂಡಿ ಮತ್ತು ನಮ್ಮ ಎಕ್ಸ್ಪೆನ್ಸ್ ಏನಾಯಿತು ಅದನ್ನು ನೋಡ್ಕೊತೀವಿ. ಇದು 18 ದಿನದ ಲೆಕ್ಕ ಇದು ನೋಡ್ಬೋದು. ಲಾರಿ ಮಾಡಿ ಉದ್ಧಾರ ಆಗ್ತೀವಿ ಅಂದರೆ ಆಗೋದೇ ಇಲ್ಲ, ಅದು ಸುಳ್ಳದು. ಎಲ್ಲಿ ಎಷ್ಟೇ ದುಡಿದ್ರು ನೀವು ರಿಟರ್ನ್ ಗಾಡಿಗೆ ಬಂಡವಾಳ ಹಾಕಬೇಕು. ನಿಮ್ಮದು ಯಾವತ್ತು ಲೋನ್ ಕ್ಲಿಯರ್ ಆಗುತ್ತೋ ಆವಾಗ ನಿಮ್ಗೆ ದುಡ್ಡು ಉಳಿಯೋದು. ಅದಂತೂ ನಾನು 100% ಹೇಳ್ತೀನಿ. ಲೋನ್ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ 10 ರೂಪಾಯಿ ದುಡ್ಡು ಉಳಿಯೋಲ್ಲ. ನಾನು ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ನಿಮಗೆ. ಇವತ್ತಿಗೆ 18 ದಿನ ಡ್ಯೂಟಿ ಮಾಡಿ ತಿಂಗಳಾದ್ಮೇಲೆ ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ನಾನೇ ಹೇಳ್ತೀನಿ ನಿಮಗೆ ಎಷ್ಟು ದುಡ್ದಿದ್ದೀವಿ, ಎಷ್ಟು ಖರ್ಚಿದೆ ತಿಂಗಳಿಗೆ, ಎಷ್ಟು ಏನು ಎತ್ತ ಅಂತ. ಸದ್ಯಕ್ಕೆ ಗಾಡಿ ಎಲ್ಲ ಖಾಲಿ ಮಾಡಿ ಇಲ್ಲಿ ನಿಲ್ಲಿಸಿದ್ದಾಯಿತು. ಇವಾಗ ರಿವರ್ಸ್ ಹೊಡಿಬೇಕಾದ್ರೆ ಸ್ವಲ್ಪ ಮಿಸ್ ಆಗಿ ಕಾಂಪೌಂಡ್ ಅಲ್ಲ ಇದೇನಿದು, ಕಟ್ಟೆ ಹೊಡೆದೋಗ್ಬಿಟ್ಟೈತೆ. ಇದಕ್ಕೆ ದಂಡ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಕಟ್ಕೊಡಪ್ಪ ನೀನೆ.
ಆಯ್ತು ಕೊಡೋಣ.
ನೀನು ಯಾಕೆ ಬಂದಿಲ್ಲಿ? ನಿನ್ನ ಗಾಡಿ ಎಲ್ಲ ಐತೆ,
ಹೊರಗಡೆ ಐತೆ.
ಇಲ್ಲ ಯಾಕೆ ಬಂದೆ?
ನಾವ್ ಹೆಂಗೆ ನೀವೆಲ್ಲ ಹೋಗ್ತಾರ ಬರ್ತೀವಿ ನಾವು.
ಅಯ್ಯೋ ಅಯ್ಯೋ ಅಯ್ಯೋ, ನೀವು ಬಿಡ್ರಿ ಸಾವ್ಕಾರ ಮಂದಿ, ನಡೀತತೆ.
ಹೆಂಗೆ ನಾವು?
ಎಲ್ಲೆಲ್ಲ ಓಡಾಡ್ಕೊಂಡಿರ್ತೀರ.
ಅದೇನಪ್ಪ ಗೊತ್ತಿಲ್ಲ, ನೀವೆಲ್ಲ ಹೋಗ್ತಾರೆ ಅಲ್ಲೇ ಬರ್ತೀವಿ ನಾವು.
ಹಾಂ,
ನೋಡಿ, ನಾವು ಮೊನ್ನೆ ಲೋಡ್ ಮಾಡ್ಕೊಂಡ್ ಬಂದು ನೆನ್ನೆ ಅನ್ಲೋಡ್ ಮಾಡಿದೀವಿ, ಇನ್ನ ಇವಾಗ ಅನ್ಲೋಡ್ ಮಾಡ್ತಾರೆ.
ನಮ್ದಲ್ಲ ಫ್ಯಾಕ್ಟ್ರಿ, ಖಾಲಿ ಮಾಡ್ಸಕ್ಕೆ ಬೇಗ. ಈಗ ಸದ್ಯಕ್ಕೆ ಇದನ್ನ ಸೆಟ್ಲ್ಮೆಂಟ್ ಮಾಡ್ಕೊಂಡು ಗಾಡಿ ಎತ್ಕೊಂಡು ಹೋಗೋಣ. ಇವ್ರದ್ದೇನು ಲೋಡ್ ಸೆಟ್ ಆಗ್ಬಿಟ್ಟೈತೆ. ಇಲ್ಲ ಹಿರಿಯೂರಿಂದ ಮತ್ತೆ ಕರಾಡ್, ಮಹಾರಾಷ್ಟ್ರ ಕರಾಡ್ಗೆ.
ನಾಳೆ ಅದು.
ನಾಳೆನೇ ಆಗಲಿ ಖುಷಿ ಪಡ್ಗುರು, ನಮ್ದು ಲೋಡ್ ಇಲ್ಲದೆ ಇಲ್ಲೇ ಇದೀವಲ್ಲ ನಾವಿನ್ನ. ಏನು ಹುಡ್ಗನಪ್ಪ ನೀನು. ಕಂಪ್ನಿಗಳು ಹೆಂಗೆ ಅಂದರೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅವ್ರದ್ದು ಫಾಲ್ಟ್ ಇದ್ದಾಗ ನಾವೇನು ಮಾತಾಡೋಕೆ ಬರಲ್ಲ. ಗಾಡಿ ಬಂದು ಹೊರಗಡೆ ಅನ್ಲೋಡ್ ಆಗದೆ 3-3 ದಿನ ಗಾಡಿ ನಿಲ್ಲಿಸ್ತಾರೆ. ಅವಾಗ ನಾವೇನು ಕೇಳಕ್ ಬರಲ್ಲ ಅವ್ರಿಗೆ. ಖಾಲಿ ಆದ್ಮೇಲೆ ನೋಡಿ, ಸ್ವಲ್ಪ ಮಿಸ್ಟೇಕ್ ಆಗಿ ಗಾಡಿ ರಿವರ್ಸ್ ಹೊಡಿಬೇಕಾದ್ರೆ ಟಚ್ ಆಗಿದ್ದ, ಒಟ್ಟು ಏನೋ ಒಂದು ಆಯ್ತಲ್ಲಿ. ನಾನು ಹೊರಗಡೆ ಹೋಗಿದ್ದೆ, ನಮ್ಮ ಹುಡುಗ ಮುಂದೆ ಬಿಡೋಕೆ ಹೋಗಿ ಗಾಡಿ ಸ್ವಲ್ಪ ಹಿಂದಕ್ಕೆ ಬಿಟ್ಬಿಟ್ಟಿದ್ದಾನೆ, ಹೋಗಿ ಟಚ್ ಆಗಿ ಅದು ಕಟ್ಟ ಮುರಿದೋಗೈತೆ. ಅದಕ್ಕೆ 2000 ಕೊಟ್ಟು ರೆಡಿ ಮಾಡಿಸೋಕ್ಕೆ 2000 ರೂಪಾಯಿ ಕೊಡು ಅಂತ ನನಗೆ ಹಿಡ್ಕೊಂಡ್ ಕುಂತಿದ್ದಾರೆ ಇಲ್ಲಿ. ಗಾಡಿ ಖಾಲಿಯಾಗಿ 3 ಅವರ್ ಆದ್ರೂ ಇನ್ನ ಏನು ಹೇಳ್ತಾ ಇಲ್ಲ ಅವರು. ಇವ್ರ ಸೆಕ್ಯೂರಿಟಿ ಇಲ್ಲ ಅವರೇ ಕರೆಕ್ಟಾಗಿ. ಇವ್ರು ಕಾಟ ಮಾಡಿಸು ಕಾಟ ಮಾಡ್ಸೋಣ ಅಂದರೆ ಅವರಿಲ್ಲ ಇವರಿಲ್ಲ ಅಂತ ನಾಟಕ ಆಡ್ಕೊಂಡು ಇಲ್ಲೇ ನಿಲ್ಸಿದ್ದಾರೆ ಗಾಡಿ. ಗಾಡಿನ ಕಂಪ್ನಿಯಿಂದ ಹೊರಗೆ ಬಿಡ್ತಾ ಇಲ್ಲ. ನೋಡೋಣ ಅದು ಏನು ಮಾಡ್ತಾರೋ ನೋಡೋಣ. ಲಾಸ್ಟು ಒಂದು ವಾರದ ಕೆಳಗೆ ಇದೇ ಕಂಪ್ನಿಗೆ ನಮ್ದು ಸಾಂಗ್ಲಿಂದನೇ ಗಾಡಿ ಬಂದಿತ್ತು. ಅದ್ರದ್ದೊಂದು 34,000 ಬಾಡಿಗೆ ಬರಬೇಕು, ಇದ್ರದ್ದೊಂದು 42,000 ಬಾಡಿಗೆ ಬರಬೇಕು. ಟೋಟಲ್ 76,000 ದುಡ್ಡು ಬರ್ಬೇಕಿನ್ನ. ಅವ್ರೇನು ಹೇಳ್ತಾರೆ, ನಾನು ಆಗೋಗೈತೆ ಹೋಗೈತಣ್ಣ, ಅದ್ರ ಖರ್ಚು ಏನೈತೆ ರೆಡಿ ಮಾಡ್ಸೋಕ್ಕೆ ಒಂದು 100 ರೂಪಾಯಿ ಸಿಮೆಂಟ್ ಹೋಗುತ್ತೆ, ಒಂದು 400 ರೂಪಾಯಿ ಲೇಬರ್ಗೆ, 500 ರೂಪಾಯಿ ಕೊಡ್ತೀನಿ ನಾನು ಅಂತ ಹೇಳಿದ್ದೀನಿ ಅವ್ರಿಗೆ. ಅವ್ರಿಲ್ಲ ನನಗೆ ಆಗಲ್ಲ, 2000 ಕೊಟ್ಟರೆ ಬಿಡಿಸ್ತೀನಿ, ಇಲ್ಲಾಂದರೆ ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೊಬೇಕು. ಮ್ಯಾನೇಜರ್ ಇಲ್ಲ ಇಲ್ಲಿ, ಅವರೆಲ್ಲ ಬೆಂಗ್ಳೂರಿಗೆ ಹೋಗಿದಾರಂತೆ. ಒಂದು ಇವಾಗ ನಾವು ಇದ್ರದ್ದೆಲ್ಲ ಸೆಟ್ಲ್ಮೆಂಟ್ ಆಗೋವರೆಗೂ ಪೇಮೆಂಟ್ ಹೋಲ್ಡ್ ಮಾಡ್ತಾರೆ ಅವರು. ನೋಡೋಣ ಏನೇನಾಗುತ್ತೆ ಅನ್ನೋದು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಒಟ್ಟು ಕಾಟ ಮಾಡಿಸಿ ಗಾಡಿ ಹೊರಗೆ ಬಿಡೋಕನೇ ನಾಟಕ ಆಡ್ತಿದ್ರು ಒಬ್ರಿಗಿಂತ ಒಬ್ರು. ನೋಡೋಣ ಏನಂತಣ್ಣ, ಎಲ್ಲೋಗಿದ್ದಾರೆ? ಹಾಂ, 3 ಅವರ್ ಆಯ್ತಣ್ಣ ಬಂದು ನಾನು ಖಾಲಿ ಮಾಡಿ 3 ಗಂಟೆ ಆಯ್ತು. ಹಾಂ, ಅಲ್ಲ ನಿಮ್ದೇನಿಲ್ಲ, 3 ಅವರ್ ಆಯ್ತು ಖಾಲಿ ಆಗಿ, ಅವ್ರು ಕಾಟ ಮಾಡೋಕೆ ರೆಡಿ ಇಲ್ಲ ಅಂದ್ರೆ. 3 ಅವರ್ ಆಯ್ತು ಗಾಡಿ ಖಾಲಿ ಆಗಿ, ಹೊರಗಡೆ ಬಿಡಕ್ ಒಬ್ರು ತಯಾರಿಲ್ಲ. ಒಬ್ರು ಏನ್ ಗೊತ್ತಾ, ಡೈರೆಕ್ಟ್ ಆಗಿ ಹೇಳ್ತೀನಿ ಕೇಳ್ರಿ ನಿಮ್ಗೆ, ಮ್ಯಾನೇಜರ್ಗಳು ಹೆಂಗಿರ್ತಾರೆ ಅಂದ್ರೆ ಪ್ರತಿಯೊಂದು ಕಂಪ್ನಿಗೆ, ಇದು ಒಂದೇ ಕಂಪ್ನಿಗೆ ಅಂತ ಅಲ್ಲ, ದೊಡ್ಡ ದೊಡ್ಡ ಬೇರೆ ಬೇರೆ ಕಂಪ್ನಿಗಳಿಗೆ ಈ ಚಿಲ್ಲರೆ ಕಾಸೆಲ್ಲ ಅವ್ರು ತಿನ್ನಕ್ ನೋಡ್ತಾರೆ. ಫಾರ್ ಎಕ್ಸಾಂಪಲ್ ಹೇಳೋದು ನಾನು, ಏನಾನ ಹಿಂಗೆ ಹೆಚ್ಚು ಕಮ್ಮಿ ಆದಾಗ 1000 2000 ಡ್ರೈವರ್ಗಳು ಕಿತ್ಕೊಂಡ್ಬಿಡ್ತಾರೆ. ಅವ್ರೇನ್ ಕೈಯಿಂದ ರೆಡಿ ಮಾಡ್ಸಲ್ಲ, ಅವ್ರು ಬಂದು ಕಂಪ್ನಿ ದುಡ್ಡಾಗೆ ರೆಡಿ ಮಾಡಿಸೋದು, ಬಟ್ ಡ್ರೈವರ್ಗಳು ದುಡ್ಡು ಕಿತ್ಕೊಂಡು ಆ ನನ್ನ ಮಕ್ಳು ಇಟ್ಕೊಳ್ಳೋದು ಜಾಸ್ತಿ. ನೋಡೋಣ ಅದೇನಾಗುತ್ತೋ ಆಗಲಿ, ಏನು ಮಾಡ್ತಾರೋ ಮಾಡಲಿ. ಗಾಡಿ ಏನೋ ಹೊರಗೆ ಬಿಡೋಕ್ಕೆ ಏನೋ ಮಾತಾಡ್ತಾ ಇಲ್ಲ, ಗಾಡಿ ಇಲ್ಲ ನಿಲ್ಸಿದ್ರು ಜಗಳ ಮಾಡ್ತಾರೆ ಲೋಕಲರ್ ಅಂತ ಗೊತ್ತು. ಗಾಡಿ ಏನೋ ಹೊರಗೆ ಬಿಡ್ತಾ ಇದ್ದಾರೆ, ಪೇಮೆಂಟ್ ಪಕ್ಕಾ ಹೋಲ್ಡ್ ಮಾಡ್ತಾರೆ ಗೊತ್ತು. 76,000 ಪೇಮೆಂಟ್ ಬರಬೇಕು, ಪೇಮೆಂಟ್ ಪಕ್ಕ 100% ಹೋಲ್ಡ್ ಆಗುತ್ತೆ. ಆಮೇಲೆ ಏನಿಲ್ಲ, ಬಂದು ಇದೇ ಗೇಟಿಗೆ 1-2 ಅವರ್ ಗಾಡಿ ಅಡ್ಡ ಹೊಡೆದ್ರೆ ಆಟೋಮೆಟಿಕ್ಕಾಗಿ ಪೇಮೆಂಟ್ ಬರ್ತದೆ. ಏನೋ 2 ಅವರ್ ಸೀದಾ ತಗೊಂಬಂದು ಗೇಟ್ಗೆ ಅಡ್ಡ ಹೊಡೆದು ಹೊರಗಡೆಯಿಂದ ಯಾವ ಗಾಡಿ ಒಳಗೆ ಬರ್ದಂಗೆ, ಒಳಗಡೆಯಿಂದ ಯಾವ ಗಾಡಿ ಹೊರಗೆ ಹೋಗ್ದಂಗೆ ಅಡ್ಡ ಹೊಡೆದ್ರೆ ಪೇಮೆಂಟ್ ಆಟೋಮೆಟಿಕ್ಕಾಗಿ ಬರ್ತದೆ. ಅಷ್ಟೇ ಮಾಡೋದು, ತಲೆನೇ ಕೆಡ್ಸ್ಕೊಂಬಾರ್ದು. ಅವ್ರಿಗೆ ಎದ್ರಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ. ಅನಿವಾರ್ಯ ಆಗೋಗೈತೆ. ಚಿಕ್ಕದಾಗ ಒಂದು ಸಿಮೆಂಟ್ ಇದ್ಕಿತ್ತೋಗಿರೋದಕ್ಕೆ 2-2 ಸಾವಿರ ಕೊಡು ಒಂದು ಎಲ್ಲಿಂದ ತಂದು ಕೊಡ್ಬೇಕಾ? ಏನು ಮಾಡೋಕ್ಕಾಗಲ್ಲ, ನೋಡೋಣ ಏನಾಗುತ್ತೋ. ಕಂಪ್ನಿಯಿಂದ ಹೊರಗೆ ಬಂದು ಇಲ್ಲೇ ಒಂದು ಟೀ ಶಾಪ್ ಐತೆ, ಇಲ್ಲ ಟೀ ಕುಡಿತಾ ಇದೀವಿ. ನಮ್ಮ ಹಂಗೆ ಒಂದೆರಡು ಆಮ್ಲೆಟ್ ತಿಂತಾ ಇದೀವಿ, ನೋಡ್ಬೋದು. ನಮಗೂ ಕೊಡ್ರಿ, ಹಂಗೆ ತಿಂತೀರಲ್ರಿ.
ಬ್ರೋ ತಾಳಿ.
ಅಮ್ಮ.
ಸುಡ್ತಾ ಇದೆ.
ಅಣ್ಣ ಇನ್ನೊಂದು ಹೇಳ.
ಮೂರನೇದು ಕಣ್ಲ ಇದು.
ಮೂರ್ ತಿಂದೆ ನಾನು ಆಲೆ.
ಈ ತಿನ್ನಣ ನಾಲ್ಕು ಜನಕ್ಕೆ ಮೂರು.
ಸಂದೀಪ.
ಮೂರ್ ತಿಂದೆ.
ಸುಮ್ಮನೆ ಬಾ.
ಏ.
ಹಂಗ.
ಬಾ. ಏ ನಂದು.
ನಾನು ನಿಮ್ಮಿಬ್ಬರ ಮೇಲೂ ಏನೋ ಡೌಟ್ ಹೊಡಿತೈತೆ ಕಣ್ರ,
ಗೆಳೆತನದಲ್ಲಿ ನಮ್ದು ಆತರ ಇಲ್ಲ ಇಲ್ಲ.
ನನಗೇನೋ ಬೇರೆ ಅನಿಸ್ತದಪ್ಪ.
ಈಗ ಲಲ್ಲಿ.
ಫ್ರೆಂಡ್ ಅಣ್ಣ. ಇವರಿಬ್ರು ಬೇಕಾದ್ರೆ ಲಲ್ಲಿ ದರ್ಶನ್ ರಾಜ ನಡೀತೈತಿ.
ಏಯ್ ಅಣ್ಣ ಇನ್ನೊಂದು ಹೇಳ.
ನಿನಗಲ್ಲ, ನನಗೆ ಬೇಡ,
ಬೇಡ ಬೇಡ.
ನಮಗೆ ಸಾಕು, ಇದ್ರಾಗೆ ಶೇರ್ ಮಾಡ್ತೀವಿ.
ಬನ್ನಿ ಬ್ರೋ, ನಿಮ್ಗೂ ತಿನ್ನಿಸ್ತೇವೆ ಬೇಕಾದ್ರೆ.
ಬಾ.
ತಾಳಿ.
ಇಲ್ಲಿ ತಿನ್ಸು, ಇಲ್ಲಿ ತಿನ್ಸು.
ನೀನು ಮರ್ತೆ.
ಓ
ಬಿಸಿ ಆಯ್ತಣ್ಣ.
ತಾಳಿ ಬ್ರೋ.
ಆಮ್ಲೆಟ್ ಎಲ್ಲ ತಿನ್ಕೊಂಬಂದು ಇಲ್ಲೇ ಕುತ್ಕೊಂಡ್ವಿ ಗಾಡೀಲಿ. ಅದೇನೋ ಗೊತ್ತಿಲ್ಲ, ಊರು ಹತ್ತತ್ರ ಇದ್ದಾಗ ಅಡುಗೆ ಮಾಡಬೇಕು ಅಂದ್ರೆ ಇಲ್ಲಿಗೆ ಬರ್ತದೆ, ಇಲ್ಲಿ ಮಾಡೋಕ್ಕೆ ಬೇಜಾರು. ಕರೆಕ್ಟಾ? ದೂರ ಬರ ಇದ್ದಾಗ ಸುಮ್ಮನೆ ಮಾಡ್ಕೊಂಡು ತಿಂತೀವಿ. ಇಲ್ಲಿಂದ ಹೋದ್ರೆ 40 ಕಿಲೋಮೀಟ್ರ್ ಮನೆ, ಬಟ್ ಮನೆಗೆ ಹೋಗಲ್ಲ. ಸಿನ್ಸಿಯರಾಗಿ ಡ್ಯೂಟಿ ಮಾಡ್ಬೇಕಂತ ಫಿಕ್ಸ್ ಆಗ್ಬಿಟ್ಟು ಗಾಡಿಗೆ ಹತ್ತಿರೋದು. ಎಷ್ಟು ದಿನ ಏನೋ ಗೊತ್ತಿಲ್ಲ, ಇನ್ನು ಹೇಳ್ತೀನಿ, ಅಪ್ಡೇಟ್ ಮಾಡ್ತೀನಿ. ಬಟ್ ಗಾಡಿಯಿಂದ ಅಂತೂ ರಜೆ ಇಳಿಯಲ್ಲ. ನಾಳೆ ಎಷ್ಟೊತ್ತಿದ್ರು ಲೋಡ್ ಮಾಡೇ ಮಾಡ್ತೀನಿ, ಎಲ್ಗನಾಗಲಿ ಲೋಡ್ ಮಾಡೇ ಮಾಡ್ತೀನಿ. ನಾಳೆ ಪಕ್ಕ ಲೋಡ್ ಆಗೇ ಆಗುತ್ತೆ. ಇವತ್ತೇ ಚೆನ್ನಾಗಿ ಲೋಡ್ ಆಗಬೇಕಿತ್ತು ಆ್ಯಕ್ಚುಲಿ, ಅದು ಸ್ವಲ್ಪ ಲಪಡ ಆಗಿ ಬರೋದು ಲೇಟ್ ಆಯಿತು. ಲೇಟಾಗಿ ಒಂದು 5 ಗಂಟೆಗೆ ಹೋಗಿದ್ರು ಲೋಡ್ ಆಗೋದು ಇವತ್ತು. ಅದು ಸ್ವಲ್ಪ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ ಅವಾಗಲೇ ಗೊತ್ತಲ್ಲ ನಿಮ್ಗೆ ಹೇಳಿದ್ನಲ್ಲ, ಆ ಪ್ರಾಬ್ಲಮ್ ಆಗಿಲ್ಲ ಅಂದಿದ್ರೆ 100% ಇವತ್ತು ಲೋಡ್ ಆಗೋದು ಗಾಡಿ. ಅದಾಗಿದ್ದಕ್ಕೆ ಸಮಸ್ಯೆ ಆಯಿತು. ಇರಲಿ ಬಿಡಿ, ಹಾಳಾಗೋಗ್ಲಿ, ಅದು ಕ್ಯಾನ್ಸಲ್ ಆದರೂ ಪರವಾಗಿಲ್ಲ. ನಾಳೆ ಅದಕ್ಕಿಂತ ಒಳ್ಳೆ ಲೋಡ್ ಹುಡ್ಕೋಣ, ಏನಂತೀರಿ?
ಓಕೆ, ಡೈಲಿ ವಿಡಿಯೋ ಮಾತ್ರ ತಪ್ಪಲ್ಲ ಬ್ರೋ.
ಡೈಲಿ ವೀಡಿಯೋ ಮಾತ್ರ ತಪ್ಪಲ್ಲ, ನಾನು ವೀಡಿಯೋ ಮಾಡೋದು ತಪ್ಪಲ್ಲ, ನಮ್ಮ ಎಡಿಟ್ ಮಾಡೋದು ತಪ್ಪಲ್ಲ,
ಮಿಸ್ಟೇಕ್ ಎಲ್ಲ ಆಗಿರ್ತವೆ ಒಂಚೂರು.
ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಇಲ್ಲೇ ಊಟ ಗೀಟ ಮಾಡ್ಕೊಂಬರೋಣ. ಸಂದೀಪ್ ಅವ್ರಾಗಲೇ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಬನ್ನಿ. ನಮ್ಮ ಇನ್ನೊಬ್ರು ಜೊತೆಗೆ ಇದ್ದಾರೆ, ನಮ್ಮ ಯಾರು ಸ್ವಾಮಿ ಅಣ್ಣ ಅವರು.
ಸ್ವಾಮಿ ಅಣ್ಣ.
ಅವ್ರದ್ದು ನಾಳೆ ಇಲ್ಲೇ ಹಿರಿಯೂರಿಂದ ಮಹಾರಾಷ್ಟ್ರ ಕರಾಡ್ಗೆ ಲೋಡ್ ಆಗುತ್ತೆ ಗಾಡಿ. ಆ ಗಾಡಿಗೆ ಲೋಡ್ ಸೆಟ್ ಆಯಿತು, ನಮ್ದಕ್ಕೆ ಇನ್ಯಾವುದು ಸೆಟ್ ಆಗಿಲ್ಲ. ಚಿಕ್ಕ ಗಾಡಿಗಳು ಬೇಗ ಲೋಡ್ ಸೆಟ್ ಮಾಡ್ಬೋದು, ನಮ್ಮ ಗಾಡಿಗಳೇ ತುಂಬ ಕಷ್ಟ.
ಅಣ್ಣ, ನೀನ್ ನೋಡ್, ಕಾಶ್ಮೀರಿಗೆ.
ಕರ್ಕೊಂಡು ಹೋಗಿಲ್ಲ ಅಂದ್ರೆ ಇಲ್ಲಿ ಇಲ್ಲೇ ಹಿರಿಯವರು.
ಏ ಹೋಗೋಣ ಸುಮ್ಮನಿರಲ್ಲ, ಹೋಗೋಣ ಸುಮ್ಮನಿರಲ್ಲ, ಹೋಗೋಣ ಕಾಶ್ಮೀರ್ಗೆ ಹೋಗೋಣ, ಪಕ್ಕ ಹೋಗೋಣ, ಕರ್ಕೊಂಡು ಹೋಗ್ವಿ.
ತೊಂಬ್ತಿ ತೊಂಬ್ತಿ ಲಾರಿಗಮ್ಮ ಹಾಕಿ.
Don't worry, ಬಾ ಹೋಗಿ ಊಟ ಮಾಡ್ಕೊಂಬರೋಣ ಸದ್ಯಕ್ಕೆ. ಅಲ್ಲಿಂದ ಸೀದಾ ಹೋಟ್ಲ್ ಹತ್ರ ಬಂದು ಊಟ ಮಾಡ್ತಾ ಇದ್ದೀವಿ. ರೋಟಿ ಎಗ್ ಬುರ್ಜಿ ನಮ್ಮದು. ಇವ್ರು ನಿಮ್ದೇನ್ರಿ ಊಟ?
ನಮ್ದು ಸೇವಬಾಜಿ ರೊಟ್ಟಿ.
ಹಾಂ, ನಿಮ್ದೇನ್ರಿ ಊಟ?
ನಮ್ ಪನ್ನೀರ್ ಮಸಾಲ.
ಪನ್ನೀರ್ ಮಸಾಲ ಊಟ. ನಿಮ್ದೇನ್ರಿ?
2 ಕಿಲೋಮೀಟರ್ ನಡೆಸೋರೆ ಸುಸ್ತಾಗ್ಬಿಟ್ಟೈತೆ.
ಹಾಂ.
ಊಟ ಮಾಡ್ತೀನಿ, ಆಮೇಲೆ ಹೇಳ್ತೀನಿ.
ಆರಾಮಾಗಿ ಊಟ ಮಾಡಿ.
ಹಾಂ, ಎಲ್ಲ ಮಿಕ್ಸಿಂಗಾ? ಹಾಂ, ಎಲ್ಲ ಮಿಕ್ಸಿಂಗು.
ಎಲ್ಲ ಹಾಕೊಂಡವ್ರೆ, ನಾನು ಅಷ್ಟೇ. ಪನ್ನೀರು, ಮಿಕ್ಸ್ ವೆಜ್ಜು, ಇದೇನಿದು ಎಗ್ ಕೀಮಾ, ಎಗ್
ಹ್ಞೂ ಹ್ಞೂ ಎಗ್ ಬುರ್ಜಿ. ಹಾಂ, ನಮ್ಮದು ಇಷ್ಟ ಊಟ ಒಂದೇ ರೊಟ್ಟಿ, ಎಗ್ ಬುರ್ಜಿ, ಸೌತೆಕಾಯಿ ಅಷ್ಟೇ ನಮ್ಮದು.
ಕನ್ನಡದಲ್ಲೇ.
ಊಟ ಮಾತ್ರ ಅಲ್ಟಿ ಮಸ್ತಾಗವೆ.
ಹಾಂ, ಚೆನ್ನಾಗಿದೆಯಾ?
ಮೂರು ವೆರೈಟಿ ವೆರೈಟಿ ಡೈಲಿ ಹಿಂಗೆ ಊಟ ಮಾಡ್ಬೇಕು.
ಹಾಂ, ಹ್ಞೂ, ಆಯ್ತು, ಮಾಡಿ ಮಾಡಿ, ಒಳ್ಳೇದಾಗಲಿ. ಊಟ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಊಟ ಮಾಡ್ಕೊಂಡು ಸೀದಾ ಗಾಡಿ ಹತ್ರ ಬಂದ್ವಿ. ಇಲ್ಲಿ ನಮ್ಮ ಅಣ್ಣಂದು ಮೊಬೈಲ್ ಕಳ್ದೋಗಿತ್ತು. ಅಂತೂ ಇಂತೂ ಮಾಡಿ ಕ್ಯಾಮ್ರಾದಾಗೆಲ್ಲ ಹುಡುಕ್ಸಿ ಕಳ್ಳನ್ ಹಿಡ್ದು ಮೊಬೈಲ್ ವಾಪಸ್ ಇಸ್ಕೊಂಬಂದ್ವಿ.
ರಿಯಲಿ ಗ್ರೇಟ್.
ಕಳ್ಳ ಕೂಡ ಒಬ್ಬ ಡ್ರೈವರ್ ಆಗಿದ್ದ, ಹಂಗಾಗಿ ಏನು ಮಾತಾಡೋಕ್ಕಾಗಲಿಲ್ಲ. ಒಬ್ರಿಂದ ಕೆಟ್ಟ ಹೆಸರು ಎಲ್ಲರಿಗೂ ಬರೋದು ಡ್ರೈವರ್ಗಳಿಗೆ. ಏನು ಸಂದೀಪ?
ಆದ್ರೂ ಇನ್ನೊಂದು ಫೋನ್ ಸಿಕ್ಕೈತೆ, ಸಿಮ್ ತೆಗ್ದಾಕ್ಬಿಡೋಣ.
ಹ್ಞೂ, ಅವ್ನು ಬುದ್ಧಿವಂತ, ಮೊಬೈಲ್ ಸಿಕ್ಕೈತೆ, ಸಿಮ್ ಎಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ದಾನೆ. ಈಗ ಅವ್ನು ಟ್ರ್ಯಾಕ್ ಮಾಡಿದ್ವಿ, ಅವ್ರ ಓನರ್ ನಂಬರ್ ಎಲ್ಲ ಸಿಕ್ಕೈತೆ ಆಲ್ರೆಡಿ. 5 ನಿಮಿಷಕ್ಕೆ ಟ್ರ್ಯಾಕ್ ಮಾಡಾಕತ್ತು ಅವ್ರಿಗೆ ಗಾಡಿ ಎಲ್ಲೇದು ಏನು ಅಂತ. ಹೊಸಪೇಟೆದ ಗಾಡಿ. ಸುಮ್ಮನೆ ವೀಡಿಯೋ ಎಲ್ಲ ಮಾಡಿ ಗಾಡಿ ಓನರ್ಗೂ ಕೆಟ್ಟ ಹೆಸರು, ಡ್ರೈವರ್ಗೂ ಕೆಟ್ಟ ಹೆಸರು. ಹಂಗಾಗಿ ವೀಡಿಯೋ ಏನು ಮಾಡೋಕೆ ಹೋಗ್ಲಿಲ್ಲ ಅಲ್ಲಿ.
ಮಚ್ಚಿ ಹಾಟ್ಸ್ಪಾಟ್ ಆನ್ ಮಾಡು.
ಚಾರ್ಜ್ ಇಲ್ಲ
ಏನ ಬೆಳಿಗ್ಗೆ ಹೋಗಿ ಡೂಪ್ಲಿಕೇಟ್ ಸಿಮ್ ತಗೊಂಬ, ಏನು ಮಾಡಿ.
ತಾಳಲೇಬೇಕು, ನೋಡೈತ್ ಬೆಳಿಗ್ಗೆ ಒಪ್ಕೊಂಡ್ಬಿಟ್ಟಿದೀನಿ.
ಹ್ಞೂ, ಎಲ್ಲಿಗೆ ಎಲ್ಲಿಗೆ?
ಹಾ, ಸಾಂಗ್ಲಿಗೆ ಪಾರ್ಟಿ 8 ಗಂಟೆಗೆ ಬಂದವನ.
ಹಾಂ
ಅದೇ ಈಗ ಇರೋದೀಗ.
ಸರಿ, ಓಕೆ ಎಡಿಟ್ರೆ, good night.
ಹಾಂ.
ಅಲ್ಲಿ ನೋಡ್ರಿ ಅಲ್ಲಿ.
ನಾ.
Tata, bye bye, see you bro.
Good night bro. Gaya Gaya bro.
Bye bye bye.
Okay, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.